ಮಧು, ಒಂದು ಲೋಟ ಕೊಡ.
ಅಣ್ಣ.
ಏನಮ್ಮದು ತೊಳೆದಿರೋದು? ದೇಹ ದೊಡ್ಡದಾಗಿದ್ರೆ ಸಾಲಲ್ಲನೋ? ಕೆಲಸ ಸಿನಿಮಲ್ಲಿ ಕೆಲಸ ಮಾಡೋದು ಭಕ್ತಿಯಿಂದ ಕಲಿಬೇಕು. ನಾನಾಗಿದ್ದಕ್ಕೆ ಕೆಲಸ ಕೊಟ್ಟಿದ್ದೀನಿ, ಬೇರೆಯವರಾಗಿದ್ದರೆ ಕೆಲಸದಿಂದ ಓಡಿಸಿರೋರು. ಸರಿಯಾಗಿ ತೊಳಿ.
ಓಕೆ.
ಇದು.
ಅಣ್ಣ, ಕ್ಲೀನಾಗಿ ತೊಳೆದು.
ಹಾಂ, ಕೊಡ.
ಏನಣ್ಣ, ಒಂದು ದಿವಸ ಬೈಸ್ಕೊಳ್ದೆ ನಿಂಗೆ ಸಮಾಧಾನನೇ ಆಗಲ್ಲ ಗುರು.
ನಮ್ಮನ್ನ ಬೈಯೋಕ್ಕೆ ಹಿರಿಯರು ಇದ್ದಾರೆ, ಮಾಡಿದ ತಪ್ಪನ್ನ ತಿದ್ದುತ್ತಾರೆ ಅವರು. ನನಗೆ ಕೆಲಸ ಕಲಿಸ್ತಾ ಇದ್ದಾರೆ.
ಮಾತು
ನೀನು ಫಸ್ಟ್ ಕೆಲಸ ಮಾಡೋದು ಕಲಿಯೋ, ಆಮೇಲೆ ಬೇರೆ ಬಗ್ಗೆ ಹೇಳಿ ಅಂತೆ.
ಮಾತು ಕಮ್ಮಿ ಮಾಡ್ರು, ಫಸ್ಟ್ ಕೆಲಸ ಕಲೀರಿ ಇಬ್ಬರು. ಕಾಫಿ ಕೊಟ್ಬಿಟ್ಟು ಬಾ.
ರಾಣಿ ಕಬ್ ಆಯಗಿತ್ತು ಏ ಬುಲ್ ಬುಲ್ ಮಾತಾಡಕ್ಕಿಲ್ವಾ?
ಬುಲ್ ಬುಲ್ ಮಾತಾಡಕ್ಕಿಲ್ವಾ, ಬುಲ್ ಬುಲ್ ಮಾತಾಡಕ್ಕಿಲ್ವಾ.
मेरा भी इसी जाना चाहिए।
ಈ ಅಲ್ಲಿ ನೋಡ್ರಿ, ನಮ್ಮ ಕಾಸ್ಟ್ಯೂಮ್ನವರು ಅವ್ರು ಕೆಲಸನೂ ಮಾಡ್ತಾರೆ. ಪ್ರತಿಯೊಂದರಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ ನೋಡ್ರಿ. ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ ನನಗೆ.
ಹ್ಞೂ ಕಣ್ರಿ, ಅದು ಕೆಲ್ಸಗಾರರ ಲಕ್ಷಣ. ಅವ್ರೇನು ಬರೀ ಕಾಸ್ಟ್ಯೂಮೇ ಮಾಡ್ತಾ ಇಲ್ಲ, ಜೊತೆಗೆ ಆ್ಯಕ್ಟಿಂಗಲ್ಲಿ ಸರಸ ಸಲ್ಲಾಪ ಉಲ್ಲಾಸದಿಂದ ಇರ್ತಾರೆ. ಒಂಥರ ಪ್ಯಾಕಪ್ ಸಕಲ ಕಲಾ ವಲ್ಲಭ ಅನ್ಬೋದು ಕಣ್ರಿ. ಅಪ್ರಿಷಿಯೇಟ್ ಮಾಡ್ಬೇಕಂತ ಅವ್ರಿಗೆ.
ಖುಷಿ ಆಗುತ್ತೆ ರೀ.
ಹೌದು.
ನಿಲ್ಲೆ ನಿಲ್ಲೆ ಕಾವೇರಿ.
ಗೋವಿಂದ, ಶೂಟಿಂಗ್ ಐತೆ.
ಅಪ್ಪ, ಶೂಟಿಂಗಲ್ಲಿ ಬಿಡ್ಸು ಬಿದೋಗ್ಬಿಡೋದು, ಜಸ್ಟ್ ಪಾರಾಗೋದಪ್ಪ.
ಯಾರಿಗೆ? ಯಾವಾಗ?
ಅಪ್ಪ, ಏ ಈಗಪ್ಪ, ಜಸ್ಟ್ ಸೆಕೆಂಡಲ್ಲಿ ಮಿಸ್ಸು.
ಏ ಇವಾಗ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಮಿಸ್ಸು.
ಹೌದಾ? ಏ ಬೆಟ್ಟ ಗುಟ್ಟದಲ್ಲೆಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ಲೈಟ್ನ ಎಷ್ಟು ಕಷ್ಟಪಟ್ಟು ಎತ್ಕೊಂಡು ಹೋಗ್ತಾರೆ. ಅವಾಗ ನಾವು ಅಲ್ಲಿ ಸುತ್ತಮುತ್ತ ಇರ್ಬೇಕಾದ್ರೆ ನಮ್ಮ ಸೇಫ್ಟಿ ನಮ್ಮಿರಬೇಕು, ಲೈಟ್ ಮ್ಯಾನ್ನ ದೂರದಲ್ಲ, ಸರಿನಾ? ಇವಾಗ ನಿಮ್ಗೇನು ಆಗಿಲ್ಲ, ಓಕೆ. ನೆಕ್ಸ್ಟ್ ಟೈಮ್ ಆಗ್ದಂಗೆ ನೀವು ಆನೆಸ್ಟಾಗಿರಿ, ಅಲ್ಲಿ ಸುತ್ತಮುತ್ತ ಓಡಾಡಬೇಡಿ.
ಮಧು, ಯಾವಾಗ್ಲೂ ಕೆಲಸ ಮಾಡಬೇಕಾದ್ರೆ ತಿನ್ನಬೇಕು, ಹಾಗೆ ಥಿಂಕ್ ಮಾಡಬೇಕು. ನೋಡಿ ಇವ್ರನ್ನ ಎಷ್ಟು ಸಿನ್ಸಿಯರಾಗಿ ಕೆಲಸ ಮಾಡ್ತಾರೆ. ನೀವು ಆ ಥರ ಅಲ್ಲ, ಕೆಲಸ ಮಾಡ್ಬೇಕಾದ್ರೆ ಒಂದು ಭಯ ಭಕ್ತಿಯಲ್ಲಿ ಕೆಲಸ ಮಾಡಬೇಕು. ಇವ್ರನ್ನೆಲ್ಲ ನೋಡಿ ಇನ್ನೊಂದ್ಸಲ ಕಲ್ತ್ಕೊಂಡು ಜೀವನಕ್ಕೆ ಅಳವಡಿಸ್ಕೊಂಡು ಮುಂದೆ ಬರೋದು ನೋಡ್ಕೊಳ್ಳಿ.
ಓಕೆ.
ಯಾವಾಗಲೂ ಶೂಟಿಂಗಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಬರೇ ಕೆಲಸ ಅಲ್ಲ, ಹಂಗೆ ನಮ್ಮ ಜೀವನದ ಬಗ್ಗೆನೂ ಯೋಚನೆ ಮಾಡ್ಕೊಂಡು ಕೆಲಸ ಮಾಡಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತು ಅಧ್ಯಕ್ಷ.
ಕಲ್ತ್ಕೊಳ್ಳಿ ಇವ್ರನ್ನೆಲ್ಲ ಕೇಳ್ಕೊ.
ಏ ಇವತ್ತು ಶೂಟಿಂಗ್ ಎಲ್ಲ ಕ್ಲೀನಾಗಿ ಮಾಡ್ಬೇಕಪ್ಪ, ದೊಡ್ಡ ದೊಡ್ಡವರೆಲ್ಲ ಬರ್ತಾವ್ರೆ, ಆನೆಸ್ಟಾಗಿ ಕೆಲಸ ಮಾಡಬೇಕು.
ಏ ಫುಲ್ ಅಲರ್ಟ್ ಆಗಿರ್ಬೇಕಪ್ಪ ಇವತ್ತು.
ಹಾಂ, ಹೌದಾ?
ಬಾಸ್ ಬಂದ್ರು.
ಏನು ಸರ್ ಸಮಾಚಾರ?
ಅದೇ ಸಮಾಚಾರ. ಏನು ಹಿಂಗೆ ಬಂದವನು ಇವನು?
ಏ ಏನ್ರಿ ನಿಮ್ಮಿಂದ ನಾವು ಬೈಸ್ಕೊಂಬೇಕು, ಬನ್ರಿ ರೀ.
ಏ ಕಟಿಂಗ್ ಮಾಡ್ಸೋದಲ್ಲ, ಅಂಗಡಿ ಕೊಡ್ಬೇಕು ಗುರು, ಅದಕ್ಕೋಸ್ಕರ.
ಕೊಟ್ಬಿಟ್ಟೆ ಬಂದ್ಬಿಡ್ಬೇಕಾಯ್ತು.
ಅದೇ ಸರ್, ಗುಂಡು ಹೊಡ್ಸ್ಬಿಟ್ರೆ ಇಲ್ಲಿ ಕೆಲಸ ಸಿಗಲ್ಲ ಅಂದ್ಬಿಟ್ಟು.
ಏ ನಾನು ಕೊಡ್ತಾ ಇದ್ದೆ ಕಣ್ರಿ,
ಸರ್ ಸ್ವಲ್ಪ ಪೇಮೆಂಟ್ ಆಗಿರಲ್ಲ, ಅದಕ್ಕೋಸ್ಕರ ಆಮೇಲೆ ಕೊಟ್ಬಿಟ್ರೆ ಸರಿ ಆಗೋದಲ್ಲ.
ಕಾಸು ಕೊಟ್ಬಿಡ್ಲಾ?
ಯಾಕ್ರಿ ಅವ್ರ ಹತ್ರ ಹಂಗ್ ಮಾತಾಡ್ತೀರಾ? ಅವ್ರ ಮ್ಯಾನೇಜರ್ ಕಣ್ರಿ.
ಸರಿ ಸರ್,
ಸರಿ ಅಂತ ಹೇಳ್ಬಿಟ್ಟು ಬರ್ಬೇಕು.
ಏ ಆಯ್ತು ಹೋಗ್ರಿ, ಪಟಾಪಟ್ ಕೆಲಸ ಮಾಡ್ರಿ, ಆರ್ಟಿಸ್ಟ್ ಬರ್ತಾವ್ರೆ, ಹೋಗ್ರಿ.
ಏ ಬರಪ್ಪ ಇಲ್ಲಿ. ಅಲ್ಲಿ ಡೈರೆಕ್ಟರ್ ಬೈತಾರ ಬೈಕ್ ಬಂದಂಗೆ, ನೀನ್ ಕರೆಕ್ಟಾಗಿ ಕೆಲಸ ಮಾಡಲ್ವಂತೆ. ಶೂಟಿಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ಪ್ಯಾಕಪ್ ಆದಾಗ ಪೇಮೆಂಟ್ ಕೊಡ್ಬೇಕಾದ್ರೆ ಮಕ ಮಕ ನೋಡ್ತಾರೆ. ನೀನ್ ಈ ತರ ಎಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ ಪೇಮೆಂಟ್ ಕೊಡಲ್ಲ. ಸ್ವಲ್ಪ ಆನೆಸ್ಟ್ ಆಗಿ ಕೆಲಸ ಮಾಡು ಶೂಟಿಂಗ್ ಅಂತ ಬಂದ್ಮೇಲೆ, ಸರಿನಾ? ನೀನೇನ್ರಿ ಶೂಟಿಂಗ್ ಅಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ರಿ. ಹಾ, ಆನೆಸ್ಟ್ ಆಗಿರ್ಬೇಕು. ಹಾ
ಫುಲ್ ಅಲರ್ಟ್ ಆಗಿರ್ಬೇಕಪ್ಪ.
ಶೂಟಿಂಗ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಮಾಡು ಇಲ್ಲವೇ ಮಡಿ ಅಷ್ಟೇ. ಅದನ್ನು ಅನ್ವರ್ಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ನೀನು.
ಆಯ್ತಣ್ಣ, ಮಾಡ್ತೀನಿ.
ಹ್ಞೂ ಹೋಗು.
ಶೂಟಿಂಗಲ್ಲಿ ಫುಲ್ ಮಾಸಾ.
ಶೂಟಿಂಗ್ನಲ್ಲಿ ಜಾಲಿ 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 ಜಾಲಿ.
ರೀ ಗೋವಿಂದ್, ಜಾಲಿ ಇರ್ಲಿ. ಆ ಹುಡ್ಗರ್ನೆಲ್ಲ ಕರ್ಕೊಂಡ್ ಬರ್ತಾರೆ, ಅವ್ರಿಗೆಲ್ಲ ಅನ್ನ ಹುಟ್ಟಿಸ್ಕೊಳಕ್ ಬರಲ್ಲ. ದೊಡ್ಡವ್ರಾಗಿದ್ರಿ, ನಮ್ಮಪ್ಪ ಅಮ್ಮ ಆಗಿದ್ರೆ ಕಪ್ಪಳ ಕೊಡ್ದ್ಬಿಡ್ತಿದ್ರು ಅವ್ರಿಗೆ. ನಾನ್ ತಡ್ಕೊಂಡಿದ್ದೀನಿ, ಸ್ವಲ್ಪ ಅವ್ರನ್ನೆಲ್ಲ ನೋಡ್ರಿ.
ಹೋರಿ ರೀ, ನಿಮ್ಮ ಹುಡುಗನ್ ಕಟಿಂಗ್ ಮಾಡ್ಸೋಗ್ರಿ ಮಗರು.
ಹೌದಾ, ಸರಿ ಆಯ್ತು.
ಏನು ಗುರು ಇವರು ಒಂದು ಸಾಸಿವೆ ಕಾಳಷ್ಟು ಮ್ಯಾಟ್ರನ್ನ ಒಂದಿಷ್ಟು ಉದ್ದ ಮಾಡ್ತಾರಲ್ಲ ಗುರು.
ರೀ, ನಿಮ್ಗೆ ಅನ್ನ ತಿನ್ನೋ ಭಾಗ್ಯ ಇಲ್ಲ, ಏನಾರ ಮಾಡ್ಕೊಳ್ಳಿ.
ಏನ್ ಗುರು ಈ ಟಾರ್ಚರ್ ಗುರು, ಒಂದೊಂದು ನಿಮಿಷಕ್ಕೂ ಒಂದೊಂದ್ ಥರ ಅಲ್ಲ ಗುರು. ಈ ನನ್ನ ಮಗ ಈ ಒಂದು ಕಾಸ್ಟ್ಯೂಮ್ ಇರೋದಕ್ಕೆ ಹಿಂಗೆ ಮಾತಾಡ್ತಾರದು. ಇವ್ರ ಕೆಲ್ಸನೂ ಬೇಡ ಏನು ಬೇಡ ಗುರು, ಬರ್ತದೆ ನೂರ ದಾರಿ.